ಇನ್ನೊಬ್ಬರನ್ನ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು. ಒಬ್ಬರು ನೋಡಿದ್ರೆ ಮತ್ತೊಂದ್ಸಲಿ ಅವ್ರನ್ನ ನೋಡಿದಾಗ ಅವ್ರು ನಮ್ಮನ್ನು ಇಷ್ಟಪಡಬೇಕು. ಹಾಗಂತ ಇಲ್ಲಿ ಆ್ಯಕ್ಟ್ ಮಾಡೋದು ಬೇಕಾಗಿಲ್ಲ, ಒಳ್ಳೆಯವರಾಗಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನಿವತ್ತು ಅಪ್ಪು ಸರ್ನ ನೋಡೋಕ್ಕೆ ಅಂತ ಹೋಗಿದ್ದೆ. ಊರಿಗೆ ಹೋಗೋ ಟೈಮಲ್ಲಿ ನೋಡ್ಕೊಂಡು ಹೋಗ್ತಾಯಿದ್ದೆ. ಅವಾಗ ಹೋಗೋಕ್ಕೆ ಅಂದರೆ ಬಸ್ ಸಿಗಲ್ಲ ಅಂದ್ಬಿಟ್ಟು ಹಂಗೆ ನೋಡಿಕೊಂಡು ಹೋಗ್ತಾಯಿದ್ದೆ. ಯಾವಾಗಲಾದರೂ ಬಂದು ನೋಡ್ಕೊಂಡು ಹೋಗೋಣ ಅಂತಲೇ ಇದ್ದೆ. ನಾನು ಫಸ್ಟು ಇದು ಸೆಕೆಂಡ್ನೇ ಸಲ ಹೋಗ್ತಾ ಇರೋದು. ಫಸ್ಟ್ನೇ ಸಲ ಹೋದಾಗಂತೂ ತುಂಬಾ ರಶ್ ಇತ್ತು, ಜಾಗನೇ ಇರಲಿಲ್ಲ ಅಲ್ಲಿ. ಒಂದು ಸೆಕೆಂಡ್ ಹಿಂಗೆ ತಳ್ಳೇ ಬಿಡೋರು, ನಡೀರಿ ನಡೀರಿ ಅಂತ. ಅಷ್ಟು ನೋಡೋಕ್ಕೆ ಆಗಲಿಲ್ಲ. ಇವಾಗಂತೂ ತುಂಬ ಸಮಾಧಾನದಿಂದ ಇದ್ದು ಬಂದೆ, ಸಮಾಧಾನ ಆಯಿತು ಇಷ್ಟೊತ್ತು ಇಲ್ಲಿದ್ನಲ್ಲ ಅಂತ. ಅದಕ್ಕೆ ಈ ಸಲ ಏನಾದರೂ ಮಾಡಿ ನೋಡ್ಕೊಂಡು ಹೋಗಲೇಬೇಕು, ಮತ್ತೆ ಮತ್ತೆ ಆವಾಗ ಬರೋಣ ಇವಾಗ ಬರೋಣ ಅಂದರೆ ಆಗೋದೇ ಇಲ್ಲ ಅಂದ್ಕೊಂಡೇ ಬಂದೆ. ಎಷ್ಟೊಂದು ಜನ ವಯಸ್ಸಾದವರೆಲ್ಲ ಪಾಪ ಬಂದಿದ್ದರು ನೋಡೋಕ್ಕೆ. ಅವ್ರನ್ನೆಲ್ಲ ನೋಡೋಕೆ ತುಂಬ ಖುಷಿ ಆಯಿತು. ಎಷ್ಟೊಂದು ಪ್ರೀತಿ ಅವ್ರ ಮೇಲೆ, ಅವ್ರಿನ್ನೂ ಇರಬೇಕಿತ್ತಲ್ವ, ತುಂಬಾ ಮಿಸ್ ಮಾಡ್ಕೋತಾ ಇದ್ದೀವಿ ಅಪ್ಪು ಸರ್ನ. ಅಂಥ ಜಾಗಕ್ಕೆ ಬಂದಾಗ ಒಂಥರ ಫೀಲ್ ಆಗುತ್ತೆ. ಇಲ್ಲಿ ಬಂದು ನೋಡಿದಾಗಂತೂ ಕಣ್ಣೀರು ಬಂದೇ ಬಿಡುತ್ತೆ, ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಅಳಬೇಕು ಅನಿಸುತ್ತೆ ಅಲ್ವಾ. ನೋಡಿ ಎಷ್ಟೊಂದು ಜನ ಪಾಪ ವಯಸ್ಸಾಗಿರೋರೆಲ್ಲ ಹೋಗ್ತಾ ಇದ್ದಾರೆ. ನಾವು ಇಲ್ಲೇ ಇದ್ಕೊಂಡೆ ಇವಾಗ ಹೋಗೋಣ ಅವಾಗ ಹೋಗೋಣ ಅಂತೀವಿ. ಅವ್ರು ಎಲ್ಲೆಲ್ಲಿಂದನೋ ಬಂದಿರ್ತಾರೆ ನೋಡೋಕ್ಕೆ. ಅವ್ರ ಪ್ರೀತಿಗೆ ನಾವೆಷ್ಟು ಮಾತಾಡಿದ್ರೂ ಸಾಲದು. ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಈಚೆನೇ ಅಲ್ಲಿ ರೋಸು ಕೊಡ್ತಾ ಇರ್ತಾರೆ. ಅಲ್ಲಿಂದ ತಗೊಂಡು ಎಲ್ಲರ ಕೈಲೂ ಒಂದೊಂದು ಇಟ್ಕೊಂಡು ಬರ್ತಾ ಇರ್ತಾರೆ ರೋಸು. ಯಾರೂ ಬರೀ ಕೈಲಂತೂ ಬರೋದೇ ಇಲ್ಲ, ಎಲ್ಲ ಒಂದೊಂದು ರೋಸ್ ತಗೊಂಡೋಗಿ ಅಲ್ಲಿ ಇಡ್ತಾರೆ. ನಾನು ಹೋದ ಸಲ ಯಾವಾಗ ಬಂದಿದ್ದು ಅಂದರೆ ಸ್ಟಾರ್ಟಿಂಗು ಅವರು ಸತ್ತು ಹೊಸ್ದ್ರಲ್ಲೇನೋ ಬಂದಿದ್ದು. ಅವಾಗ ತುಂಬಾ ರಶ್ ಇತ್ತು, ಜಾಗನೇ ಇರಲಿಲ್ಲ ಕಾಲಿಡೋಕ್ಕೆ ಬಿಡಿ. ಇವಾಗಂತೂ ತುಂಬ ಫ್ರೀ ಇದೆ. ಸಂಡೇ ಅಂತೂ ತುಂಬ ರಶ್ ಇರುತ್ತೆ, ಸಂಡೇನೂ ಬರೋಕ್ಕಾಗಲ್ಲ. ಒಂದು ಸಂಡೇ ಬಂದು ಹಂಗೆ ವಾಪಸ್ ಹೋಗಿದ್ದೀವಿ, ಇಷ್ಟೊಂದು ಜನ ಬಿಸಿಲಲ್ಲಿ ಅಲ್ಲಿ ಆಗಲ್ಲ ಅಂತ. ಇವಾಗ ಇಲ್ಲಂತೂ ಇಲ್ಲಿ ಬಂದ್ರೂ ಫೋಟೋ ತೆಗಿತಾ ಇರ್ತಾರೆ, ಜಾಗನೇ ಬಿಡಲ್ಲ, ಫೋಟೋ ವೀಡಿಯೋ ಮಾಡ್ತಾ ಇರ್ತಾರಲ್ವ. ಹಾಗಾಗಿ ನಾನು ಅಲ್ಲೇ ನಿಂತ್ಕೊಂಡು ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಂಡು ನಾನು ಒಂದು ರೋಸ್ ತಗೊಂಡೋಗಿದ್ದೆ, ಅಲ್ಲೇ ಇಟ್ಬಿಟ್ಟು. ಅಲ್ಲಿಗೆ ಹೋದಾಗ ನಾವು ಜಾಗಕ್ಕೆ ಬಂದಿದ್ದೀವ, ನಿಜವಾಗ್ಲೂ ಇಲ್ಲಿಗೆ ಬಂದಿದ್ದೀವ, ಸರ್ನ ನೋಡ್ತಾ ಇದ್ದೀವ ನಾವು ಈ ಥರ ಅಂತ ಫೀಲ್ ಆಗುತ್ತೆ. ಇವಾಗಲೂ ಅವರು ಇದ್ದಾರೆ ಅಂತಲೇ ಫೀಲಿಂಗಲ್ಲಿದ್ದೀವಿ, ಇಲ್ಲ ಅಂತ ಅಂದ್ಕೊಳ್ಳೋಕ್ಕೆ ಆಗಲ್ಲ. ಆ ಜಾಗಕ್ಕೆ ಬಂದಾಗಂತೂ ಏನೋ ಒಂಥರ ನಮ್ಮ ಮನೇಲೇ ಒಬ್ಬರನ್ನ ಕಳ್ಕೊಂಡಿದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಅಲ್ಲಿಂದ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಅಲ್ಲಿಂದ ಮುಂದೆ ಬರುವಾಗ ಪಾರ್ವತಮ್ಮನವ್ರನ್ನೂ ಅಲ್ಲೊಂದು ನಮಸ್ಕಾರ ಮಾಡಿಕೊಂಡು ಆ ಅಮ್ಮನಿಗೆ ಅಲ್ಲೂ ಅಷ್ಟೇ ರೋಸ್ ಇಡ್ತಾಯಿದ್ರು. ಅಲ್ಲೂ ಕೈ ಮುಗಿದು ಮುಂದೆ ರಾಜ್ಕುಮಾರ್ ಸರ್ಗೂ ಅಷ್ಟೇ ಕೈ ಮುಗಿದು ಅಲ್ಲೂ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿಕೊಂಡು ಆಮೇಲೆ ಅಲ್ಲಿಂದ ಅವ್ರ ನಗು ಮುಖ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಲ್ಲೂ ಅಷ್ಟೇ. ಅಲ್ಲಿಂದ ಮುಂದೆ ಅವ್ರ ಫೋಟೋಸೆಲ್ಲ ಹಾಕಿ ಹಳೇದು ಫಿಲಮ್ದೆಲ್ಲ ನೇಮ್ ಹಾಕಿ ಎಲ್ಲ ಇದ್ದರು. ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಇಲ್ಲಿ ಬಂದವ್ರಿಗೆ ಸ್ವಲ್ಪ ನೆರಳಾಗಲಿ ಕೂತ್ಕೊಂಡು ಹೋಗಲಿ ಅಂತ ಅಲ್ಲೊಂದು ಇದು ಹಾಕಿದ್ದಾರೆ. ಎಲ್ಲ ಸ್ವಲ್ಪ ಜನ ಆ ತಿಂಡಿಗಳ್ನೆಲ್ಲ ತಗೊಂಡು ಇಲ್ಲೆಲ್ಲ ನೋಡಿಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ತಿಂದ್ಕೊಂಡು ಹೋಗ್ತಾರೆ. ನೋಡಿ ಎಷ್ಟು ನೆರಳಿದೆ ಅಂತ ಅಲ್ಲೆಲ್ಲ ಕೂತಿದ್ದಾರೆ. ನನಗೆ ಇನ್ನು ಮತ್ತೆ ಟೈಮ್ ಆಗುತ್ತೆ ಮನೆಗೆ ಹೋಗೋಕ್ಕೆ ಅಂತ ನಾನು ಬಂದೆ. ನಾನು ಒಬ್ಬಳೇ ಹೋಗಿದ್ದು. ಇನ್ನು ಕುತ್ಕೊಂಡು ಏನು ಮಾಡೋದಲ್ಲಿ, ಇನ್ನು ಆಮೇಲೆ ಬಸ್ ಮಿಸ್ ಆದರೆ ಆಮೇಲೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಈಚೆ ಬಂದು ಏನಾದರೂ ತೊಗೊಂಡು ಹೋಗೋಣ ಅಂದ್ಕೊಂಡು ಅಲ್ಲಿ ಕುದುರೆಗಳು ಎಲ್ಲ ಇತ್ತು. ನಾನು ಬಳೆ ತೊಗೊಂಡೆ. ನೆನಪಿಗಾದರೂ ಇರಲಿ, ಇಲ್ಲಿ ಬಂದಿದ್ದೀನಿ ತೊಗೊಂಡಿದ್ದೀನಿ ಅಂತ ಅಂದ್ಕೊಂಡು ಬಳೆ ತೊಗೊಂಡು ಮನೆಗೆ ಬಂದೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು.
ಬರೆದು ಬಿಡು ನಿನ್ನ ಹೆಸರ ನನ್ನಯ ಹಣೆಯ ಮೇಲೆ, ಕೇಳು ಹೃದಯದ ಬಡಿತ, ಅಲ್ಲೂ ನಿನ್ನದೇ ಮಿಡಿತ. ಮನಸ್ಸು ಒಪ್ಪಾಗಿದೆ, ನಿನ್ನೆ ಬೇಕಂತಿದೆ, ಎಲ್ಲ ಜನುಮವೂ ನಿನ್ನೊಂದಿಗೆ. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ.